Hi hello friend, welcome to my blog. ಇವತ್ತು ಸಂಡೇ ಒಂದು ಮಿನಿ ಬ್ಲಾಗ್ ಇರ್ತದೆ, ಏನೇನಾಗಿದೆ ಅಂತ ನೋಡಿ.
ಇವತ್ತು ನನಗೆ ಏನೆಲ್ಲ ಆಯಿತು ಮತ್ತು ಮನೇಲಿ ಏನೆಲ್ಲ ಕೆಲಸ ಆಯಿತು, ಬನ್ನಿ ಫ್ರೆಂಡ್ ಅಡುಗೆ ಮನೆಗೆ ಹೋಗೋಣ. ನೋಡಿ, ಅಡುಗೆ ಮನೆಗೆ ಹೋಗಿ ಇವತ್ತು ಟಿಫನ್ಗೆ ನಾನು ಖಾರ ಪೊಂಗಲ್ ಮಾಡಿದ್ದೆ. ರಾತ್ರಿ ಸಾಂಬಾರಿತ್ತು, ಅದಕ್ಕೆ ನನ್ನ ಮಕ್ಕಳು ಈಗ ಸ್ನಾನ ಮಾಡಿ ರೆಡಿಯಾಗಿ ಕೂತ್ಕೊಂಡಿದ್ದಾರೆ ಒಂದೊಂದು ಗೊಂಬೆನ ಇಟ್ಕೊಂಡು. ಹಾಂ, ನೋಡ್ತಾ ಇರ್ಬೋದು ಸ್ಯಾಡಾಗಿದ್ದಾರೆ. ಸ್ವಲ್ಪ ಬೈದೆ, ತುಂಬ ತೀಟೆ ಮಾಡ್ತಾ ಇರ್ತಾರೆ ಫ್ರೆಂಡ್. ಹಾಗಾಗಿ ಒಂದು ಪೆಟ್ಟು ಬಿದ್ದಿರೋದಕ್ಕೆ ನನ್ನ ಚಿಕ್ಕ ಮಗಳು ಕೋಪ ಮಾಡಿ. ನೋಡಿ ಫ್ರೆಂಡ್, ಹಾಗಲಕಾಯಿ ಗೊಜ್ಜು ಮತ್ತು ಖಾರ ಪೊಂಗಲ್. ಮಕ್ಕಳಿಗೆ ಕೂದಲು ಹೇಗೆ ಗ್ರೋತ್ ಆಗುತ್ತೆ, ಈ ಸಣ್ಣ ಮಕ್ಕಳು ಈ ಕೂದಲನ್ನೆಲ್ಲ ಯಾವ ರೀತಿ ಮೇಂಟೈನ್ ಮಾಡ್ತಾರೆ. ಹೌದು ಫ್ರೆಂಡ್, ತುಂಬ ಸಿಕ್ಕಿರುತ್ತೆ ಮತ್ತು ಅವರು ಸಿಕ್ಕು ಬಿಡಿಸೋವಾಗೆಲ್ಲ ತುಂಬ ಕಿರ್ಚೋದು ಅವೆಲ್ಲ ಮಾಡ್ತಾರೆ. ಆದರೆ ನಾನು ಹೆಣ್ಮಕ್ಳಿಗೆ ಕೂದಲೇ ಅಂದ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಕೂದಲನ್ನ ಬಿಡಿಸಿದ್ದೀನಿ. ಮಧ್ಯಾಹ್ನ ನಾನು ಚಿಕನ್ ಬಿರಿಯಾನಿ ಮಾಡಿದ್ದೆ ಫ್ರೆಂಡ್. ಮಕ್ಕಳು ತಿನ್ನಬೇಕು ಅನಿಸ್ತು ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಮನೆಯವರು ಚಿಕನ್ ತೊಗೊಂಬಂದಿದ್ರು. ಆ ರೆಸಿಪಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನಾನೇ ವಿಡಿಯೋ ಮಾಡಿಕೊಂಡು ಮತ್ತು ಎಲ್ಲ ಸಹ ಅಡುಗೆ ಮಾಡಬೇಕಾಗಿತ್ತಲ್ಲ, ಹಾಗಾಗಿ ವಿಡಿಯೋ ಮಾಡಿಕೊಂಡು ಮಾಡೋದು ಸ್ವಲ್ಪ ಕಷ್ಟ ಆಗಿತ್ತು. ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು ಬಿರಿಯಾನಿ ಮಾಡೋದು ಯಾವ ರೀತಿ ಅಂತ. ನಾನು ಸಹ ಮಕ್ಕಳಿಗೋಸ್ಕರ ಟೇಸ್ಟಿ ಟೇಸ್ಟಿಯಾದ ಒಂದು ಚಿಕನ್ ಬಿರಿಯಾನಿಯನ್ನು ನಾನು ಮಾಡಿದ್ದೀನಿ ಫ್ರೆಂಡ್. ತುಂಬ ಟೇಸ್ಟಿಯಾಗಿತ್ತು. ಈ ಸಂಡೇ ಅಂದರೆ ನೀವು ಎಲ್ಲರಿಗೂ ನಾನ್ ವೆಜ್ ಅಂದರೆ ಬಾಯಲ್ಲಿ ನೀರು ಉರಿಯುವಂಥದ್ದಾಗಿದೆ. ಅದೇ ರೀತಿ ನಮ್ಮ ಮನೆಯಲ್ಲೂ ಸಹ ಬಿರಿಯಾನಿ ಮಾಡಿ, ಬಿರಿಯಾನಿ ಜೊತೆಯಲ್ಲಿ ಒಂದು ಈರುಳ್ಳಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ನಂಚ್ಕೊಂಡು ತಿನ್ನೋದಕ್ಕೆ. ನೋಡಿರಿ, ಮಕ್ಕಳಿಗೆ ಬಡಿಸ್ಕೊಡ್ತಾಯಿದ್ದೀನಿ, ಅವರು ತಿಂತಾಯಿದ್ದಾರೆ ಫ್ರೆಂಡ್. ತುಂಬ ಟೇಸ್ಟಿಯಾಗಿತ್ತು. ಮತ್ತು ನಾನು ಈವ್ನಿಂಗಲ್ಲಿ ಇದು ಮಾಡಿದ್ದಿತ್ತು.
ನೋಡಿದ್ರಲ್ಲ ಫ್ರೆಂಡ್, ಮಕ್ಕಳಿಗೆ ಯಾವ ರೀತಿ ಕೂದಲು ಗ್ರೋತ್ ಆಗಬೇಕು ಅಂದರೆ ನಾನು ಬರೀ ಅವರಿಗೆ ಒಂದು ಕ್ಲಿನಿಕ್ ಪ್ಲಸ್ ಶಾಂಪ್ ಹಾಕಿ ಸ್ನಾನ ಮಾಡಿಸ್ತೇನೆ ಮತ್ತು ಕೊಬ್ಬರಿ ಎಣ್ಣೆ ಹಾಕ್ತೇನೆ. ಅವ್ರಿಗೆ ಕೂದಲು ಸಣ್ಣ ಮಕ್ಕಳಿಗೆ ಯಾವ ರೀತಿ ಕೂದಲು ಮೈಂಟೈನ್ ಮಾಡ್ಕೋಬೇಕು ಅಂತ ಕೆಲವೊಂದು ಟಿಪ್ಸ್ ಇದೆ. ನೀವು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಾನು ಖಚಿತವಾಗಿ ಇನ್ನೊಮ್ಮೆ ಅದರ ಬಗ್ಗೆ ಕ್ಲಿಯರಾಗಿ ಹೇಳ್ತೇನೆ. ಈಗೆಲ್ಲ ನೋಡಿದ್ರಲ್ಲ ಏನೆಲ್ಲ ವಿಡಿಯೋ ಮಾಡಿದೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಮ್ಮೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್.